ಹಾಯ್ ಹಲೋ ಎಲ್ಲ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯದ ಸರ್ಕಾರಿ ನೌಕರರಿಗೆ ಬಿಗ್ ಶಾಕ್ ನೀಡಿದೆ ಕಾಂಗ್ರೆಸ್ ಸರ್ಕಾರ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನೋಡ್ತಾ ಇದ್ದೀರಾ, ನೌಕರರ ವೇತನ ಪರಿಷ್ಕರಣೆಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲು ಎಂಬುದರ ಬಗ್ಗೆ. ಏನಂದರೆ, ರಾಜ್ಯ ಏಳನೇ ವೇತನ ಆಯೋಗ ನೀಡಿದರೆ ರಾಜ್ಯದಲ್ಲಿ ಆರ್ಥಿಕವಾಗಿ ದಿವಾಳಿ ಆಗಲಿದೆ ಸರ್ಕಾರ ಎಂಬುದರ ಬಗ್ಗೆ ಆರ್ಥಿಕ ತಜ್ಞರು ತಮ್ಮ ವರದಿಯನ್ನು ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿಯಾಗಿ ಏಳನೇ ವೇತನ ಆಯೋಗ ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ, ಅದರಲ್ಲಿ ಯಾವ ರೀತಿಯಾಗಿ ಆರ್ಥಿಕ ತಜ್ಞರು ನೀಡಿರುವಂಥ ಎಚ್ಚರಿಕೆಗೆ ತಮ್ಮ ಒಂದು ಒಂದು ಯಾವ ರೀತಿಯಾಗಿ ಸಮ್ಮತಿಯನ್ನು ಸೂಚಿಸಿ ರಾಜ್ಯದ ಏಳನೇ ವೇತನ ಆಯೋಗ ಮತ್ತೆ ತಡೆ ಹಿಡಿಯುವ ಒಂದು ಕೆಲಸ ಆಗುತ್ತಾ ರಾಜ್ಯ ಸರ್ಕಾರದಿಂದ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾಕಂದರೆ ಸರ್ಕಾರಿ ನೌಕರರು ತಿಳಿದುಕೊಳ್ಳಬೇಕಾಗಿರುವಂಥ ಈ ಒಂದು ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಏನಂದರೆ ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು, ಏನು ಐದು ಗ್ಯಾರಂಟಿಗಳು ಇದಾವಲ್ಲ, ಆ ಐದು ಗ್ಯಾರಂಟಿಗಳು ಪೂರೈಸ್ತಾ ಇರುವಂಥ ಸರ್ಕಾರ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ದಿವಾಳಿ ಆಗಲಿದೆ. ಹಾಗಾಗಿ ಏಳನೇ ವೇತನ ಆಯೋಗ ನೀಡೋದು ಬೇಡ ಎಂಬುದರ ಬಗ್ಗೆ ಇಲ್ಲಿ ನೇರ ನೇರವಾಗಿ ಆರ್ಥಿಕ ತಜ್ಞರು ತಮ್ಮ ಒಂದು ಎಚ್ಚರಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನೀಡಿದ್ದಾರೆ. ಹಾಗಾಗಿ ಯಾಕೆ ಈ ರೀತಿಯಂಥ ಎಚ್ಚರಿಕೆ ನೀಡಿದ್ದಾರೆ ಮತ್ತು ಆರ್ಥಿಕ ಇಲಾಖೆ ಯಾಕೆ ಈ ರೀತಿಯಾದಂಥ ಒಂದು ಮಾಹಿತಿ ನೀಡ್ತಾ ಇದೆ, ಇದರಲ್ಲಿ ಯಾವ ರೀತಿಯಂಥ ಸತ್ಯಾಸತ್ಯತೆಗಳಿದ್ದಾವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ರಾಜ್ಯದ ಸಂಪೂರ್ಣ ಸರ್ಕಾರಿ ನೌಕರರಿಗೆ ಒಂದು ಈ ಒಂದು ಮಾಹಿತಿ ಎಲ್ಲರಿಗೂ ಮಾಹಿತಿ ಗೊತ್ತಾಗಲೇಬೇಕು. ಯಾಕಂದರೆ ರಾಜ್ಯದಲ್ಲಿ ನಡೀತಾ ಇರುವಂಥ ಹಗ್ಗ ಜಗ್ಗಾಟದಲ್ಲಿ ಏಳನೇ ವೇತನ ಆಯೋಗಕ್ಕೆ ಒಂದು ಕಾಯ್ತಾ ಇರುವಂಥ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಂದು ಶಾಕಿಂಗ್ ನ್ಯೂಸ್ ಇದೆ ಎಂಬುದರ ಬಗ್ಗೆ, ಮತ್ತು ಈಗ ಈಗಾಗಲೇ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಧಿ ವಿಸ್ತರಣೆ ಆಗಿದ್ದು, ಮತ್ತು ಹೆಚ್ಚಿನ ಒಂದು ಅವಧಿ ವಿಸ್ತರಣೆ ಆಗುವ ಎಲ್ಲ ಒಂದು ಇಲ್ಲಿ ಎಲ್ಲ ರೀತಿಯಂಥ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ. ಹಾಗಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರು ಇಟ್ಟಿರುವಂಥ ಈ ಒಂದು ಏಳನೇ ವೇತನ ಆಯೋಗದ ಒಂದು ಏನೋ ಗ್ಯಾರಂಟಿ ಸಿಕ್ಕೇ ಸಿಗುತ್ತದೆ. ಅದಕ್ಕೆ ಒಂದು ಈಗ ಒಂದು ಎಳ್ಳು ನೀರು ಎರಚಿದಂತಾಗಿದೆ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ಗ್ಯಾರಂಟಿ ಜಾರಿ ಸರ್ಕಾರಕ್ಕೆ ಆರ್ಥಿಕ ತಜ್ಞರ ಎಚ್ಚರಿಕೆ, ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲಾಗಿ ಒಂದು ತಲೆನೋವಾಗಿ ಪರಿಣಮಿಸಿದೆ ಎಂಬುದರ ಬಗ್ಗೆ ಇಲ್ಲಿ ನೇರವಾಗಿ ಹೇಳುವಂಥ ಮಾತು. ಹಾಗಾಗಿ ರಾಜ್ಯದಲ್ಲಿ ನೋಡೋಣ ಬನ್ನಿ, ಒಂದು ಕಾಂಗ್ರೆಸ್ ಸರ್ಕಾರ ಏಳನೇ ವೇತನ ಆಯೋಗ ನೀಡೋದಕ್ಕೆ ಯಾವ ರೀತಿಯಾಗಿ ಒಂದು ಹಿಂಜರಿತಾ ಇದೆ, ಆರ್ಥಿಕ ಇಲಾಖೆ ಯಾವ ರೀತಿ ಅಂತ ಮಾಹಿತಿಯನ್ನು ನೀಡಿದೆ ಎಂಬುದರ ಬಗ್ಗೆ ಮಾಹಿತಿ ಒಂದೊಂದಾಗಿ ನೀವು ನೋಡ್ತಾ ಇದ್ದೀರಾ. ರಾಜ್ಯದ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂಥ ಮಾಹಿತಿ ಏನು, ನೌಕರರ ವೇತನ ಪರಿಷ್ಕರಣೆಗೆ ಕೈ ಹಾಕಿದರೆ ಇದರ ಪರಿಣಾಮವಾಗಿ ಎಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಸರ್ಕಾರಕ್ಕೆ ಹೊರೆಯಾಗಲಿದೆ ಎಂಬುದರ ಬಗ್ಗೆ. ಯಾವ ರೀತಿಯಾಗಿ ಎಪ್ಪತ್ತೇಳು ಸಾವಿರ ಕೋಟಿ ಆಗುತ್ತೆ ಅಂದರೆ, ರಾಜ್ಯದಲ್ಲಿ ಅರವತ್ತೈದು ಸಾವಿರ ಏನು ಮೈನಸ್ ಅರವತ್ತೈದು ಸಾವಿರ ಈಗಾಗಲೇ ನೀಡ್ತಾ ಇದೆ ಸರ್ಕಾರಿ ನೌಕರರಿಗೆ. ಏನು ಆರು ಏಳು ಲಕ್ಷದಷ್ಟು ಸರ್ಕಾರಿ ನೌಕರರು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆ ಒಂದು ಏಳು ಲಕ್ಷ ಸರ್ಕಾರಿ ನೌಕರರಿಗೆ ಇಲ್ಲಿ ಗ್ರೂಪ್ ಎ ಆಗಿರ್ಬೋದು, ಗ್ರೂಪ್ ಬಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು ಅಥವಾ ಗ್ರೂಪ್ ಡಿ ಆಗಿರ್ಬೋದು, ಎಲ್ಲ ಸರ್ಕಾರಿ ನೌಕರರಿಗೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ರಾಜ್ಯದಲ್ಲಿ ಈಗಲೇ ಅವರಿಗೆ ವೇತನ ನೀಡಲಾಗ್ತಾ ಇದೆ. ಹಾಗಾಗಿ ಹನ್ನೆರಡು ಸಾವಿರ ಕೋಟಿ ಹೆಚ್ಚುವರಿ ಏನಂದರೆ ಏಳನೇ ವೇತನ ಆಯೋಗದಿಂದ ಹನ್ನೆರಡು ಸಾವಿರ ಕೋಟಿಯಷ್ಟು ಒಂದು ಹೆಚ್ಚುವರಿಯಾಗಿ ಹೊರೆಯಾಗಲಿದೆ ಎಂಬುದರ ಬಗ್ಗೆ ಇಲ್ಲಿ ರಾಜ್ಯದಲ್ಲಿ ಸರ್ಕಾರ ಒಂದು ತಮ್ಮ ಒಂದು ಲೆಕ್ಕಾಚಾರ ಹಾಕಿದೆ. ಹಾಗಾಗಿ ಎಪ್ಪತ್ತೇಳು ಸಾವಿರ ಕೋಟಿ ಎಂಬುದರ ಬಗ್ಗೆ ಈ ಟೋಟಲ್ ಲೆಕ್ಕಾಚಾರ ಇದೆ ಎಂಬುದರ ಬಗ್ಗೆ ನಿಮಗೆ ತಿಳಿದುಕೊಳ್ಬೇಕಾದಂಥ ಒಂದು ವಿಚಾರ. ಹಾಗಾಗಿ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳು ಜಾರಿಗೆ ತರ್ತಾ ಇರುವಂಥ ರಾಜ್ಯ ಸರ್ಕಾರ ಈ ರೀತಿಯಾಗಿ ನೀವು ಹಿಗ್ಗಾಮುಗ್ಗಿಯಾಗಿ ಒಂದು ರಾಜ್ಯದಲ್ಲಿ ಈ ಗ್ಯಾರಂಟಿಗಳು ಜಾರಿಗೆ ತಂದರೆ ರಾಜ್ಯದಲ್ಲಿ ಯಾವ ರೀತಿಯಾಗಿ ಹೇಳಿದ್ದಾರೆ ನೋಡಿ, ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಒಂದು ನೋಡಿ. ಇಷ್ಟೊಂದು ಆರ್ಥಿಕ ಇಲಾಖೆಯಲ್ಲಿ ಆರ್ಥಿಕ ಇಲಾಖೆ ಖಜಾನೆಯಲ್ಲಿ ಇಷ್ಟೊಂದು ಹಣ ಇಲ್ಲದ ಕಾರಣ ಹಿರಿಯ ಅಧಿಕಾರಿ ತಜ್ಞರು ಒಂದು ಸರ್ಕಾರಕ್ಕೆ ಮಾಹಿತಿಯನ್ನು ಸಲ್ಲಿಸಿದ್ದಾರೆ ಎಂಬುದರ ಬಗ್ಗೆ. ಏನಂದರೆ ಈ ಪಂಚ ಗ್ಯಾರಂಟಿಗಳು ಜಾರಿಗೆ ತರ್ತಾ ಇದ್ದೀರಾ, ಈಗಾಗಲೇ ಮೂರು ಗ್ಯಾರಂಟಿಗಳು ತಂದಿದ್ದೀರಾ, ಇನ್ನೂ ಎರಡು ಗ್ಯಾರಂಟಿಗಳು ಜನವರಿ ಮತ್ತು ಫೆಬ್ರವರಿಯಲ್ಲಿ ತರ್ತಾ ಇದ್ದೀರಾ. ಹಾಗಾಗಿ ಮತ್ತು ಏಳನೇ ವೇತನ ಆಯೋಗ ಮಾರ್ಚ್ನಲ್ಲಿ ನೀವು ನೀಡೋದಕ್ಕೆ ಮುಂದಾಗ್ತಾ ಇದ್ದೀರಾ. ಇದರಿಂದಾಗಿ ಏಳನೇ ವೇತನ ಆಯೋಗದಿಂದಾಗಿ ರಾಜ್ಯದಲ್ಲಿ ಒಂದು ಆರ್ಥಿಕ ಇಲಾಖೆ ಖಜಾನೆಯಲ್ಲಿ ಇಷ್ಟೊಂದು ಹಣ ಇಲ್ಲ. ಇದರ ಕಾರಣವಾಗಿ ಹಿರಿಯ ಆರ್ಥಿಕ ಒಂದು ತಜ್ಞರು ಮಾಹಿತಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ. ಹಾಗಾಗಿ ನಾವು ನೆಕ್ಸ್ಟ್ ನೋಡ್ತಾ ಹೋದರೆ ಯಾವ ರೀತಿಯಾಗಿ ಮಾಹಿತಿ ಇದೆ. ರಾಜ್ಯದಲ್ಲಿ ಏನು ರಾಜ್ಯದಲ್ಲಿ ಆರು ಲಕ್ಷ ಎಂಬತ್ತು ಸಾವಿರ ಸರ್ಕಾರಿ ನೌಕರರಿದ್ದಾರೆ ಮತ್ತು ವಿವಿಧ ಇಲಾಖೆಯಲ್ಲಿ ಎಷ್ಟು ಸುಮಾರು ಐದು ಲಕ್ಷ ಐವತ್ತೈದು ಸಾವಿರ ಒಂದು ಖಾಲಿ ಹುದ್ದೆಗಳಿದ್ದಾವೆ. ಆ ಒಂದು ಹುದ್ದೆಗಳು ಭರ್ತಿ ಮಾಡಿದ್ರೆ ಒಂದು ಲಕ್ಷ ಕೋಟಿ ರೂಪಾಯಿ ಬೇಕಾಗುತ್ತೆ. ಒಂದು ನಿಧಾನಗತಿಯಲ್ಲಿಯೂ ಸಹ ನೀವು ಎರಡು ಎರಡೂವರೆ ಲಕ್ಷದಷ್ಟು ಖಾಲಿ ಹುದ್ದೆಗಳು ಇದಾವಲ್ಲ, ಆ ಒಂದು ಹುದ್ದೆಗಳು ಒಂದು ಭರ್ತಿ ಮಾಡ್ತಾ ಹೋದರೆ ಒಂದು ಲಕ್ಷ ಕೋಟಿಯಷ್ಟು ಒಂದು ಹಣ ಬೇಕಾಗುತ್ತದೆ. ಹಾಗಾಗಿ ಈ ಎಲ್ಲದರ ನಡುವೆ ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಏನಾದರೂ ನೀವು ವೇತನ ಪರಿಷ್ಕರಣೆ ಮಾಡಿದ್ರೆ, ರಾಜ್ಯದಲ್ಲಿ ವೇತನ ಆಯೋಗ ನೀವು ಏನಾದರೂ ನೀಡಿದರೆ ಒಂದು ವೇತನ ಆಯೋಗ ಶಿಫಾರಸಿನ ಅನ್ವಯ ವೇತನ ಪರಿಷ್ಕರಣೆ ಮಾಡಲು ಒಂದು ಮುಂದಾದರೆ ಹೆಚ್ಚುವರಿ ಹಣ ಭರಿಸಬೇಕಾಗುತ್ತೆ. ಇದರಿಂದಾಗಿ ರಾಜ್ಯದಲ್ಲಿ ಆರ್ಥಿಕ ದಿವಾಳಿ ಉಂಟಾಗುವುದು ನಿಶ್ಚಿತ ಎಂಬುದರ ಬಗ್ಗೆ ಒಂದು ಆರ್ಥಿಕ ಇಲಾಖೆ ತನ್ನ ಒಂದು ವರದಿಯನ್ನು ಸರ್ಕಾರದ ಮುಂದಿಟ್ಟಿದೆ. ಹಾಗಾಗಿ ನಿಮಗೆ ಅನಿಸುತ್ತೆ, ಈಗ ನಿಮಗೆ ಸ್ಪಷ್ಟವಾಗಿರಬೇಕು, ರಾಜ್ಯದಲ್ಲಿ ಈಗಾಗಲೇ ಈ ಎಲ್ಲ ಗ್ಯಾರಂಟಿಗಳು ಯೋಜನೆಗಳನ್ನು ರಾಜ್ಯದ ಜನತೆಗೆ ನೀಡುವುದರಲ್ಲಿಯೇ ಒಂದು ತಲ್ಲೀನರಾಗಿರುವಂಥ ಸರ್ಕಾರ ಈ ಒಂದು ಆರ್ಥಿಕ ಇಲಾಖೆ ನೀಡಿರುವಂಥ ಮಾಹಿತಿ ಅಚ್ಚರಿಯಾಗಿದ್ದು, ರಾಜ್ಯದಲ್ಲಿ ಹೀಗಾಗಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ಮಾರ್ಚ್ನಲ್ಲಿ ಯಾವ ರೀತಿಯಾಗಿ ನೀಡ್ತಾರೆ ಎಂಬುದರ ಬಗ್ಗೆ ಸವಾಲು ಒಡ್ಡದಂತಾಗಿದೆ. ಕಾಂಗ್ರೆಸ್ ನೌಕರರಿಗೆ ನೌಕರರ ವೇತನ ಪರಿಷ್ಕರಣೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲಾಗಿ ಪರಿಣಮಿಸಿದೆ ಎಂಬುದರ ಬಗ್ಗೆ ಮಾಹಿತಿ. ನಿಮಗೆ ಅನಿಸುತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದನ್ನು ನೀಡಲು ಒಂದು ಸಶಕ್ತವಾಗಿದೆ ಅಥವಾ ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆಯಾ ಒಂದು ಏಳನೇ ವೇತನ ಆಯೋಗ ನೀಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಂಬುದರ ಬಗ್ಗೆ, ಮತ್ತು ಈಗ ರಾಜ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರಗಳು ಸಹ ಮಾಡೋದಕ್ಕೆ ಮುಂದಾಗ್ತೀಯ ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗಳು ಹೇಳ್ತಾ ಇದ್ದಾವೆ. ಇದಕ್ಕೆ ನಿಮ್ಮ ಬೆಂಬಲ ಇದೆಯಾ ಅಥವಾ ರಾಜ್ಯ ಸರ್ಕಾರ ನೀಡುವವರೆಗೆ ಒಂದು ವೇತನ ಆಯೋಗ ನೀಡುವವರೆಗೆ ನೀವು ಕಾಯ್ತೀರಾ ಎಂಬುದರ ಬಗ್ಗೆ ನಿಮ್ಮ ಒಂದು ಉತ್ತರವನ್ನು ಕಮೆಂಟ್ಸಲ್ಲಿ ತಿಳಿಸಿ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಎಲ್ಲರಿಗೂ ಶೇರ್ ಮಾಡುವಂತಾಗಲಿ. ಯಾಕಂದರೆ ರಾಜ್ಯದಲ್ಲಿ ಗ್ಯಾರಂಟಿ ಜಾರಿ ಸರ್ಕಾರಕ್ಕೆ ಆರ್ಥಿಕ ತಜ್ಞರ ಎಚ್ಚರಿಕೆ, ನೌಕರರ ವೇತನ ಪರಿಷ್ಕರಣೆ ಕಾಂಗ್ರೆಸ್ ಸರ್ಕಾರಕ್ಕೆ ಸವಾಲು ಎಂಬುದರ ಬಗ್ಗೆ ಮಾಹಿತಿ. ನೇರವಾಗಿ ನಾವು ಇಲ್ಲಿ ನೋಡೋದಾದರೆ ಸರ್ಕಾರಕ್ಕೆ ಏಳನೇ ವೇತನ ಆಯೋಗ ನೀಡೋದಕ್ಕೆ ಈಗ ಆಗೋದಿಲ್ಲ. ಯಾಕಂದರೆ ಆರ್ಥಿಕ ತಜ್ಞರು ತಮ್ಮ ಒಂದು ಅಭಿಪ್ರಾಯಗಳನ್ನು, ತಮ್ಮ ಒಂದು ಖಜಾನೆಯನ್ನು ಯಾವ ರೀತಿಯಾಗಿ ಖಾಲಿ ಆಗ್ತಾ ಇದೆ, ಹಾಗಾಗಿ ರಾಜ್ಯದಲ್ಲಿ ದಿವಾಳಿ ಆಗ್ಬೋದು ಒಂದು ಆರ್ಥಿಕವಾಗಿ. ರಾಜ್ಯದ ಸರ್ಕಾರಕ್ಕೆ ಒಂದು ಕಾ ಇಲ್ಲಿ ಆರ್ಥಿಕ ಇಲಾಖೆ ತಮ್ಮ ಒಂದು ಎಚ್ಚರಿಕೆಯನ್ನು ಸಹ ನೀಡಿದೆ ನೀಡಿ ನೀಡಿದೆ ಈಗಾಗಲೇ. ಹಾಗಾಗಿ ರಾಜ್ಯದಲ್ಲಿ ಒಂದು ಏಳನೇ ವೇತನ ಆಯೋಗಕ್ಕೆ ಬಹಳಷ್ಟು ಸವಾಲುಗಳು ಈಗ ಮುಂದೊದಗಿ ಬಂದೊದಗಿದ್ದಾವೆ. ಹಾಗಾಗಿ ನಿಮಗೆ ಅನಿಸುತ್ತೆ, ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕಾ ಅಥವಾ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ನೀಡಿರುವಂಥ ಡೆಡ್ಲೈನ್ವರೆಗೆ ಕಾಯಬೇಕಾಗೋದ್ರ ಬಗ್ಗೆ ನಿಮ್ಮ ಒಂದು ಆನ್ಸರ್ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ.